ಬಂಧುಗಳೇ ನಮಸ್ಕಾರ. ನಮ್ಮ ವಾಸದ ಮನೆಯ ವಾಸ್ತು ಸರಿಯಾಗಿ ಇದ್ದರೆ ಅಲ್ಲಿ ನೆಮ್ಮದಿ ಮತ್ತು ಅಭಿವೃದ್ಧಿಯಾಗುತ್ತದೆ. ವಾಸ್ತುವಿಗೆ ವಿರುದ್ಧವಾಗಿ ಇದ್ದರೆ ಅದು ನಮ್ಮ ದಿನನಿತ್ಯದ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ನಮ್ಮ ವಾಸದ ಮನೆಯ ಸುತ್ತಮುತ್ತಲಿನ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳು ತಗ್ಗಾಗಿ ಇರಲೇಬಾರದು. ದಕ್ಷಿಣ ನೈಋತ್ಯ ದಿಕ್ಕು ತಗ್ಗಾಗಿ ಇದ್ದರೆ ಆ ಜಾಗದಲ್ಲಿ ವಾಸ ಮಾಡುವವರಿಗೆ ನಾಗದೋಷದ ಸಮಸ್ಯೆಗಳು ಕಂಡುಬರುತ್ತದೆ. ಅದೇ ರೀತಿ ಪಶ್ಚಿಮ ನೈಋತ್ಯ ದಿಕ್ಕು ತಗ್ಗಾಗಿ ಇದ್ದರೆ ಅಲ್ಲಿ ಗಂಡಸರಿಗೆ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅವಜಡಗಳು ಸಂಭವಿಸುವ ಸಂಭವ ಹೆಚ್ಚಾಗಿರುತ್ತದೆ. ಇದನ್ನು ವಾಸ್ತು ಪ್ರಕಾರವಾಗಿ ಬದಲಾಯಿಸಿಕೊಂಡರೆ ಇಂತಹ ಸಮಸ್ಯೆಗಳಿಂದ ಪಾರಾಗಬಹುದು. ನಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಬಾವಿ, ಟಾಯ್ಲೆಟ್ ಗುಂಡಿ ಇದ್ದರೆ ಆರ್ಥಿಕ ಹಣಕಾಸಿನ ಸಮಸ್ಯೆಗಳು ಮತ್ತು ಮನೆಯಲ್ಲಿ ಹಿರಿಯರ ಜೊತೆ ಕಿರಿಯರು ಅಗೌರವದಿಂದ ನಡೆದುಕೊಳ್ಳುತ್ತಾರೆ. ನಮ್ಮ ಮನೆಯ ಆಗ್ನೇಯ ದಿಕ್ಕುಗಳಲ್ಲಿ ರಸ್ತೆಗಳು ಇರಬಾರದು, ಬಾವಿ, ಬೋರ್ವೆಲ್ಗಳು ಇರಲೇಬಾರದು. ಇದ್ದರೆ ಅಲ್ಲಿ ವಾಸ ಮಾಡುವ ಹೆಂಗಸರ ಗಂಡಸರ ನಡವಳಿಕೆಗಳಲ್ಲಿ ವ್ಯತ್ಯಾಸ, ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳು, ಕುಡಿತದ ಚಟಕ್ಕೆ ಬಲಿಯಾಗುವ ಸಾಧ್ಯತೆ ಇರುತ್ತದೆ. ನಮ್ಮ ಮನೆಯ ವಠಾರದ ಉತ್ತರ, ಈಶಾನ್ಯ ಮತ್ತು ಪೂರ್ವ ಭಾಗಗಳು ದಕ್ಷಿಣ, ಪಶ್ಚಿಮ ದಿಕ್ಕುಗಳಿಗಿಂತ ಎತ್ತರವಾಗಿದ್ದರೆ ಆ ಮನೆಯಲ್ಲಿ ಗಂಡಸರು ನಿಷ್ಪ್ರಯೋಜಕರಾಗಿರುತ್ತಾರೆ. ಹುಟ್ಟುವ ಮಕ್ಕಳು ಅಂಗವಿಕಲರಾಗಿ, ಬುದ್ಧಿಮಾಂದ್ಯರಾಗಿ ಹುಟ್ಟುತ್ತಾರೆ. ಇದು ನಮ್ಮ ಸಮೀಕ್ಷೆಯಿಂದ ತಿಳಿದು ಬಂದಿದೆ. ನಾವು ನಮ್ಮ ಮನೆಯಲ್ಲಿ ವಾಸ್ತುವನ್ನು ಅಳವಡಿಸಿಕೊಳ್ಳುವಾಗ ಬಹಳ ಜಾಗರೂಕರಾಗಿ ಇರಬೇಕಾಗುತ್ತದೆ. ಒಬ್ಬ ಮೇಸ್ತ್ರಿ ಕೆಲಸ ಮಾಡುವ ಸಮಯದಲ್ಲಿ ಪಕ್ಕದ ಮನೆಯಲ್ಲಿ ವಾಸ್ತುತಜ್ಞರು ಬಂದು ಹೇಳಿದ ರೀತಿಯಲ್ಲಿ ಅದನ್ನೇ ಫಾಲೋ ಮಾಡಿ, ಮುಂದೆ ತಾನೇ ಇನ್ನೊಂದು ಮನೆಯ ಕೆಲಸ ಮಾಡುವ ಸಮಯದಲ್ಲಿ ಅದೇ ವಾಸ್ತು ಬದಲಾವಣೆಗಳನ್ನು ಅಲ್ಲಿ ಮೇಸ್ತ್ರಿ ಅಳವಡಿಸಲು ಮುಂದಾದರೆ ಅಲ್ಲಿ 1% ದಿಕ್ಸೂಚಿಯ ಡಿಗ್ರಿ ವ್ಯತ್ಯಾಸ ಬಂದರೆ ಇಂತಹ ಸ್ಥಳದಲ್ಲಿ ಮೊದಲು ಅಲ್ಲಿ ಸಾಕುಪ್ರಾಣಿಗಳಿಗೆ ಸಮಸ್ಯೆಗಳು ಬರುತ್ತದೆ. ಮುಂದೆ ಅಲ್ಲಿ ವಾಸ ಮಾಡುವವರ ಮೇಲೆ ಗಂಭೀರ ಪರಿಣಾಮಗಳು ಬೀರುವ ಸಾಧ್ಯತೆ ಇರುತ್ತದೆ. ಭೂಮಿಯ ಮೇಲಿನ ಪಂಚಭೂತಗಳು ಅಂದರೆ ಆಕಾಶ, ಗಾಳಿ, ನೀರು, ಭೂಮಿ, ಅಗ್ನಿ ಇವು ಜೀವಿಗಳಿಗೆ ಬದುಕಲು ಅತಿ ಮುಖ್ಯವಾಗಿ ಬೇಕಾದದ್ದು. ಇಲ್ಲಿ ಒಂದು ಇರದಿದ್ದರೂ ಜೀವರಾಶಿಗಳು ಬದುಕಲು ಸಾಧ್ಯವಿಲ್ಲ. ನಮ್ಮ ಸಮಸ್ಯೆಗಳಿಗೆ ಕೇವಲ ಪೂಜೆ ಮಾಡಿಸಿ ತಾಯತಗಳನ್ನು ಕಟ್ಟಿಕೊಂಡು ಶಾಶ್ವತ ಪರಿಹಾರ ಕಾಣಲು ಸಾಧ್ಯವಿಲ್ಲ. ಇದು ತಾತ್ಕಾಲಿಕವಾದದ್ದು. ಇದರ ಜೊತೆಗೆ ಮೊದಲು ಸೂಕ್ತ ವಾಸ್ತು ತಜ್ಞರಿಂದ ಪರಿಶೀಲಿಸಲು ಮರೆಯಬಾರದು. ನಂತರ ಅಲ್ಲಿ ಉತ್ತಮ ಫಲಿತಾಂಶ ಕಾಣಬಹುದು. ನಮ್ಮ ಸುತ್ತಲಿನ ಪರಿಸರದಲ್ಲಿ ಕೆಲವು ಅಗೋಚರ ಶಕ್ತಿಗಳ ಸಂಚಾರ ಇರುತ್ತದೆ. ಇದು ನಮಗೆ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ನೀಡುತ್ತಲೇ ಇರುತ್ತದೆ. ವಾಸ್ತು ಪ್ರಕಾರದ ಮನೆಯೊಳಗೆ ಇವುಗಳ ಪ್ರಭಾವಗಳು ನಡೆಯುವುದಿಲ್ಲ. ಇವುಗಳನ್ನು ತಾಯತ ಮಾಡಿ ಕಟ್ಟಿಕೊಂಡು ಒಂದು ಪೀಳಿಗೆಯವರು ತಡೆಮಾಡಿದರೆ ಇವುಗಳು ನಮ್ಮ ಮುಂದಿನ ಪೀಳಿಗೆಗೆ ಬಾಧಿಸುತ್ತದೆ. ಅಜ್ಜನ ಕಾಲದಲ್ಲಿ ಇದ್ದ ಸಮಸ್ಯೆಗಳು ಮೊಮ್ಮಕ್ಕಳ ಕಾಲದಲ್ಲಿ ಮರುಸೃಷ್ಟಿಯಾಗಬಹುದು. ಇಂತಹ ಸಮಯದಲ್ಲಿ ಪೂಜೆ ಪುರಸ್ಕಾರದ ಜೊತೆಗೆ ನಮ್ಮ ಮನೆಯನ್ನು ವಾಸ್ತು ಪ್ರಕಾರವಾಗಿ ನಿರ್ಮಿಸಿದರೆ ಮುಂದೆ ಅಲ್ಲಿ ವಾಸ ಮಾಡುವವರಿಗೆ ಸದಾ ಒಳಿತಾಗುತ್ತದೆ, ಶುಭವಾಗುತ್ತದೆ.
ಹೆಚ್ಚಿನ ಮಾಹಿತಿಗಾಗಿ ಮತ್ತು ನಿಮ್ಮ ಮನೆಯ, ವ್ಯವಹಾರ ಸ್ಥಳದ, ಕಟ್ಟಡಗಳ, ಸೈಟುಗಳ ವಾಸ್ತು ಪರಿಶೀಲಿಸಲು ನಮ್ಮನ್ನು ಸಂಪರ್ಕಿಸಬಹುದು. 9741471975 ಅಥವಾ 8971647391 ಸಂಖ್ಯೆಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಳುಹಿಸಬಹುದು. ನಮ್ಮ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.